ನಮಸ್ತೆ ರೈತ ಬಾಂಧವರೇ, ನಾನು ಈ ದಿನ ನಿಮಗೆ ಒಂದು ನಮ್ಮ I C L ಕಂಪನಿಯ ವಿಶಿಷ್ಟ ತಂತ್ರಜ್ಞಾನ ಇರುವಂತಹ ಒಂದು Nutrivant ಸೀರೀಸ್ ಉತ್ಪನ್ನದ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಸೊ Nutrivant ಇದು ಒಂದು ವಿಶಿಷ್ಟ ತಂತ್ರಜ್ಞಾನ ಇರುವಂತಹ ಒಂದು ಎಲೆಗಳ ಮೇಲೆ ಸಿಂಪಡಣೆ ಮಾಡುವಂತಹ ಒಂದು ರಸಗೊಬ್ಬರ. ಸೊ ಈ ಒಂದು ರಸಗೊಬ್ಬರನ ಕೋಸು, ಎಲೆಕೋಸು ಬೆಳೆಗೆ ಅಥವಾ ನಾವು ಕ್ಯಾಬೇಜ್ ಅಂತ ಹೇಳ್ತೀವಿ, ಈ ಒಂದು ಬೆಳೆಗೆ ಯಾವ ಸಮಯದಲ್ಲಿ ಎಷ್ಟು ಪ್ರಮಾಣದಲ್ಲಿ ಮತ್ತು ಇದರ ಉಪಯೋಗ ಏನು ಅನ್ನೋದನ್ನ ಹೇಳ್ತೀನಿ. ಸೊ Nutrivant ಇದು ಒಂದು ಇಸ್ರೇಲ್ ಕಂಪನಿಯ ಒಂದು ಬೆನ್ ಗುರಿಯನ್ ಅಗ್ರಿಕಲ್ಚರ್ ಯೂನಿವರ್ಸಿಟಿಯ ವಿಶಿಷ್ಟ ತಂತ್ರಜ್ಞಾನ ಪೇಟೆಂಟೆಡ್ ರಸಗೊಬ್ಬರ. ಇದನ್ನ ಎಲೆಗಳ ಮೇಲೆ ಸಿಂಪಡಣೆ ಮಾಡೋಕ್ಕೆ ನಾವು ಉಪಯೋಗಿಸ್ತೀವಿ. Nutrivant Fruit ಈ ಉತ್ಪನ್ನದ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. Nutrivant Fruit ಇದರಲ್ಲಿ ಬಂದು ಹನ್ನೆರಡು ಐದು ಇಪ್ಪತ್ತೇಳು ಪ್ಲಸ್ ಎಂಟು ಸಿ ಎ ಒ, ಹನ್ನೆರಡು ಸಾರಜನಕ, ಐದು ರಂಜಕ, ಇಪ್ಪತ್ತೇಳು ಪೊಟ್ಯಾಶ್ ಮತ್ತೆ ಎಂಟು ಕ್ಯಾಲ್ಸಿಯಂ ಆಕ್ಸೈಡ್. ಸೊ ಇದರಲ್ಲಿ ಇದಲ್ದಲೆ ಮೈಕ್ರೋನ್ಯೂಟ್ರಿಯೆಂಟ್ ಸಹ ಇರ್ತವೆ. ಸೊ ಇದು ಅಲ್ಲದೇನೆ ಮೂರು ವಿಶಿಷ್ಟ ತಂತ್ರಜ್ಞಾನ ಇರುವಂತಹ ಒಂದು ಗೊಬ್ಬರ ಅಂದ್ರೆ ಸ್ಪ್ರೆಡ್ಡರ್, ಸ್ಟಿಕ್ಕರ್, ಹ್ಯೂಮಿಕ್ಟೆಂಟ್. ಸ್ಪ್ರೆಡ್ಡರ್ ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ಎಲೆಗಳ ಮೇಲೆ ಸರಾಗವಾಗಿ ಹರಡುತ್ತೆ, ಸ್ಟಿಕ್ಕರ್ ಅಂಟ್ಕೊಳ್ಳುತ್ತೆ, ಅದಾದ್ಮೇಲೆ ಹ್ಯೂಮಿಕ್ಟೆಂಟು ಸೊ ಬಹಳ ಸಮಯಗಳವರೆಗೆ ಲಾಂಗ್ ಲಾಸ್ಟಿಂಗ್ ಪೆನಿಟ್ರೇಷನ್ ಅಂತ ಹೇಳ್ತೀವಿ. ಅದು ನಾವು ಸ್ಪ್ರೇ ಮಾಡಿದಂಥ ದ್ರಾವಣ ಎಲೆಗಳಿಗೆ ಅಂಟ್ಕೋಬೇಕು ಮತ್ತೆ ಎಲೆ ಅದನ್ನ ಹೀರ್ಕೋಬೇಕು. ಸೊ ಅದು ಡೀಪ್ ಪೆನಿಟ್ರೇಟ್ ಆಗಿ ಅದು ಕೆಲಸನ ಸ್ಟಾರ್ಟ್ ಮಾಡಬೇಕು. ಸೊ ಈ ತರ ಒಂದು ವಿಶಿಷ್ಟ ತಂತ್ರಜ್ಞಾನ ಇರುವಂಥ ಒಂದು ರಸಗೊಬ್ಬರ. ಇದನ್ನ ಒಂದು ಲೀಟರ್ ನೀರಿನಲ್ಲಿ ಐದು ಗ್ರಾಮ್ ಹಾಕೊಂಡು ಅಥವಾ ಹತ್ತು ಕ್ಯಾನ್ಗೆ ಆಗುತ್ತೆ ಒಂದು ಕೆ ಜಿ ಇನ್ನೂರು ಲೀಟ್ರಿಗೆ. ಸೊ ಇದನ್ನ ಹಾಕೊಂಡು ನಾವು ಯಾವುದೇ ರೀತಿಯ ಒಂದು ಇನ್ಸೆಕ್ಟಿಸೈಡ್ ಆಗ್ಬೋದು, ಫಂಗಿಸೈಡ್ ಆಗ್ಬೋದು, ಇದ್ರ ಜೊತೆಗೆ ನಾವು ಮಿಕ್ಸ್ ಮಾಡ್ಬೋದು. ಕಾಪರ್ ಮತ್ತೆ ಸಲ್ಫರ್ ಜೊತೆಗೆ ಮಿಕ್ಸ್ ಮಾಡಂಗಿಲ್ಲ. ಸೊ ಈ ಒಂದು ಇದನ್ನ ನಾವು ಐದು ಗ್ರಾಮ್ ಪ್ರತಿ ಲೀಟರ್ ಅಂತ ಸ್ಪ್ರೇ ಮಾಡೋದ್ರಿಂದ ಈ ಕ್ಯಾಬೇಜಲ್ಲಿ ನಾವು ನೋಡ್ಬೋದು, ಯಾಕೆಂದ್ರೆ ಇದು ಒಂದು ಗೆಡ್ಡೆಗಳು ಬರೋ ಅಂತ ಇದು ಕಾಯಿ ದಪ್ಪ ಆಗೋದು, ಹೆಡ್ ಫಾರ್ಮೇಷನ್ ಆಗಂಥದ್ದು. ಸೊ ಇದಕ್ಕೆ ಒಂದು ಕೋಶಗಳ ವಿಭಜನೆ ಆಗಬೇಕು ಮತ್ತೆ ಅದು ಒಂದು ರೌಂಡಲ್ಲಿ ಒಂದು ಫಾರ್ಮೇಷನ್ ಆಗಬೇಕು. ಸೊ ಈ ಒಂದು ಸಮಯದಲ್ಲಿ ಕ್ಯಾಲ್ಸಿಯಂ ಮತ್ತೆ ಪೊಟ್ಯಾಶು ಇರೋದ್ರಿಂದನ, ಸೊ ನೈಟ್ರೋಜನ್ ಇರೋದ್ರಿಂದನ ಒಂದು ನ್ಯೂಟ್ರಿಯೆಂಟ್ ಅಪ್ಟೇಕು ಮತ್ತೆ ಪೋಷಕಾಂಶಗಳ ಲಭ್ಯತೆ, ಬಳಕೆಯ ದಕ್ಷತೆನೂ ಸಹ ಜಾಸ್ತಿ ಆಗುತ್ತೆ. ಸೊ ಇದರಲ್ಲಿ ನಾವು ಸ್ಪ್ರೇ ಮಾಡಿದಾಗ ಒಂದು ಯೂನಿಫಾರ್ಮ್, ಒಂದು ಸಮತೋಲನವಾದಂತಹ ಒಂದು ಹೆಡ್ ಫಾರ್ಮೇಷನ್ನು ಚೆನ್ನಾಗಾಗಿ ಒಂದು ತೂಕ ಮತ್ತೆ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ದಯವಿಟ್ಟು ರೈತ ಬಂದವರು ನೀವು ಸುಮಾರು ಸರಿ ಎಲ್ಲ ಒಂದು ಪೆಸ್ಟಿಸೈಡ್ ಫಂಗಿಸೈಡ್ನ ಸ್ಪ್ರೇ ಮಾಡ್ತಾ ಇರ್ತೀರಾ. ಸೊ ಅದ್ರ ಜೊತೆಗೆ ನೀವು ಮಿಕ್ಸ್ ಮಾಡ್ಕೊಂಡು ಮಾಡಿದ್ರೆ ಆ ಪೆಸ್ಟಿಸೈಡು ಫಂಗಿಸೈಡ್ಸ್ ಒಂದು ಕಾರ್ಯಕ್ಷಮತೆ, ದಕ್ಷತೆನೂ ಸಹ ಜಾಸ್ತಿ ಆಗುತ್ತೆ. ಒಂದು ಉತ್ತಮ ಗುಣಮಟ್ಟದ ನಾವು ಹೆಡ್ಸ್ನು ಪಡಿಬೋದು ಅಂತ ಹೇಳ್ಬೋದು. ಸೊ ಎಲ್ಲರೂ ದಯವಿಟ್ಟು ಪ್ರತಿ ಲೀಟರ್ ನೀರಿಗೆ ಐದು ಗ್ರಾಮ್ನಂತೆ ಒಂದು Nutrivant Fruit ಅನ್ನ ಸ್ಪ್ರೇ ಮಾಡಿ ಒಂದು ಉತ್ತಮ ಗುಣಮಟ್ಟದ ಇಳುವರಿನ ಪಡೀರಿ ಅಂತ ಹೇಳ್ತಾ ಇದ್ದೇನೆ. ಧನ್ಯವಾದಗಳು.